ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಒಂದೇ ಒಂದು ಮೊಟ್ಟೆಯಿಂದ ಶತ್ರುಗಳ ನಾಶ. ವೀಕ್ಷಕರೇ, ಒಂದೊಂದು ಮೊಟ್ಟೆ ಮತ್ತು ಒಂದು ಕಪ್ಪು ಬಟ್ಟೆ ಮತ್ತು ಒಂದು ಕಲ್ಲುಪ್ಪು, ನಿಮ್ಮ ಕೈ ಮುಷ್ಟಿಯಷ್ಟು ಕಲ್ಲುಪ್ಪು ಮತ್ತು ಒಂದು ಕಪ್ಪು ಬಟ್ಟೆ, ಒಂದು ಮೊಟ್ಟೆ. ಹೌದಾ ವೀಕ್ಷಕರೇ? ನಿಮಗೆ ಏನಪ್ಪ ಆಗ್ತದೆ ನಿಮ್ಮ ಜೀವನದಲ್ಲಿ ವೀಕ್ಷಕರೇ? ನೀವು ನಿಮ್ಮ ಪಾಡಿಗೆ ನೀವು ದುಡಿತಾ ನೆಮ್ಮದಿಯಿಂದ ಇದ್ದರೂ ಕೂಡ ನಿಮಗೆ <clears throat> ಶತ್ರುಗಳು ನಿಮಗೆ ಬೇಕು ಬೇಕಂತ ನಿಮಗೆ ಬಂದು ಜಗಳ ಮಾಡೋದು, ಕಿರಿಕಿರಿ ಮಾಡೋದು ಮಾಡ್ತಿದ್ದೀರಾ? ಹಾಗಾದರೆ ನಿಮಗೆ ಜೀವನ ಪೂರ್ತಿ ನೆಮ್ಮದಿ ಸಿಗಬೇಕಪ್ಪ, <clears throat> ಆರೋಗ್ಯದಿಂದ ಇರಬೇಕು ನಾವು, ನಮಗೆ ಯಾವುದೂ ಶತ್ರು ಇರಬಾರ್ದಪ್ಪ ಅಂದರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಮಾಡಬೇಕಾದ್ರೆ ನಿಮಗೆ ಏನೂ ಎಫೆಕ್ಟ್ಸ್ ಆಗೋದು ಬೇಡ. ಸಾಧಾರಣ ತಂತ್ರ ಮನೇಲಿ ಮಾಡ್ಬೋದು ಕೂತ್ಕೊಂಡು. ಹೌದಾ ವೀಕ್ಷಕರೇ? ಒಂದು ಕಪ್ಪು ಬಟ್ಟೆ, ಹೌದಾ? ಕಪ್ಪು ಬಟ್ಟೆ ಒಳಗಡೆ ಒಂದು ನಿಮ್ಮ ಕೈ ಮುಷ್ಟಿಯಷ್ಟು ಇದು ಕಲ್ಲುಪ್ಪು, ಹೌದಾ? ಕಲ್ಲುಪ್ಪು ಮತ್ತು ಒಂದು ಮೊಟ್ಟೆ. ಮೊಟ್ಟೆಯ ಮೇಲೆ ಶತ್ರು ಹೆಸರು ಬರೀಬೇಕು. ಶತ್ರು ಹೆಸರು ಬರೆದುಬಿಟ್ಟು ಮೊದಲು ಅದರ ಮೇಲೆ ಇಡಬೇಕು. ಅದರ ಮೇಲೆ ಕಲ್ಲುಪ್ಪು ಮೇಲೆ ಇಟ್ಟುಬಿಟ್ಟು ಅದನ್ನು ಮುಂದಗಡೆ ಇಟ್ಟುಬಿಟ್ಟು ನೀವು ನಿಮ್ಮ ಮನೆ ಮೇಲುಗಡೆ ಆಗಿರ್ಬೋದು ಅಥವಾ ಕೆಳಗಡೆ ಇಡಬೇಕು. ಒಂದೇ ದಿನ, ಒಂದು ದಿನ ಇಟ್ಟರೆ ವೀಕ್ಷಕರೇ, ಸೂರ್ಯನ ಶಾಖದಿಂದ ಅದನ್ನು ಮುರಿಬೇಕು. ಏನು ಮೊಟ್ಟೆಯನ್ನು ಮುರಿದ ವೀಕ್ಷಕರೇ, ನಿಮ್ಮ ಶತ್ರು ನಿಮಗೆ ಯಾವತ್ತೂ ತೊಂದರೆ, ನಿಮ್ಮ ಶತ್ರು ನಿಮ್ಮ ಮಧ್ಯೆ ಬರಲ್ಲ. ಅಂದರೆ ಅದನ್ನು ಏನಾದರೂ ಸೂರ್ಯನ ಶಾಖದಿಂದ ಅದು ಮೊಟ್ಟೆ ಮುರಿದರೆ ವೀಕ್ಷಕರೇ, ನಿಮ್ಮ ಶತ್ರು ಮುರಿದ ಹಾಗೆ. ಅಂದರೆ ನಿಮ್ಮ ಶತ್ರು ಅದರ ಮೇಲೆ ಶತ್ರುವಿನ ಹೆಸರಿರುತ್ತೆ ವೀಕ್ಷಕರೇ. ಹೌದಾ? ನಿಮ್ಮ ಶತ್ರು ನಿಮ್ಮ ತಂಟೆಗೆ ನಿಮ್ಮ ಪಾಡಿಗೆ ಸತ್ತಾಗಿ ಅವನು ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ಒಂದು ತೊಂದರೆ ಕೊಡಲ್ಲ ನಿಮ್ಮ ಶತ್ರು ನಿಮಗೆ. ಅವನ ಪಾಡಿಗೆ ಅವನು ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಇರ್ತೀರಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಗುರುವಾರ ಅಥವಾ ಶುಕ್ರವಾರ ಮಾಡಿ ವೀಕ್ಷಕರೇ. ಬೆಳಗ್ಗೆ ಬೆಳಗ್ಗೆ 7 ಗಂಟೆ ಸೂರ್ಯ ಹುಟ್ಟುವ ಮುಂಚೆ 7 ಗಂಟೆಗೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗತ್ತೆ. ಒಂದು ದಿನ ಬಿಟ್ಟು ನೋಡಿ, ಅದು ಏನಾದರೂ ಮೊಟ್ಟೆಯನ್ನು ಅಲ್ಲೇ ಮುರಿದು ಬಿಟ್ಟರೆ ವೀಕ್ಷಕರೇ, ನಿಮ್ಮ ಶತ್ರು ಅಲ್ಲೇ ಸತ್ತಂಗೆ ನಿಮ್ಮ ಪಾಲಿಗೆ ಅವನು, ನಿಮ್ಮ ತಂಟೆಗೆ ಬರಲ್ಲ ಶತ್ರು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.